ನಮಸ್ಕಾರ. ಪ್ರಾಚೀನ ಕನ್ನಡದಲ್ಲಿ ಬಳಕೆಯಲ್ಲಿ ಇದ್ದಂತಹ ಅಪ್ಪಟ ದ್ರಾವಿಡ ಮೂಲದ ಅದೆಷ್ಟೋ ಪದಗಳು ಬಳಕೆಯಿಂದ ಬಹು ಹಿಂದೆಯೇ ಕಣ್ಮರೆಯಾಗಿ ಹೋಗಿದ್ದಾವೆ. ಅಂತಹ ಪದಗಳು ಎಲ್ಲಿ ಬಳಕೆಯಾಗಿವೆ, ಅವುಗಳ ಮೂಲ ಅರ್ಥ ಏನಿದ್ದಿತ್ತು ಅಂತ ಚರ್ಚಿಸೋದಕ್ಕೆ ಕಣ್ಮರೆಯಾದ ಕನ್ನಡ ಪದಗಳನ್ನು ನಾನು ನಿಮ್ಮ ಮುಂದೆ ಇರಿಸ್ತಾ ಇದ್ದೀನಿ. ಅದರಲ್ಲಿ ಮುಂದುವರೆದ ಭಾಗ ಇದು. ಅಂಬಿ. ಅಂಬಿ ಅಂತಕ್ಕಂಥ ಪದ ನಮ್ಮ ಯಾವುದೇ ಪ್ರಾಚೀನ ಶಾಸನ ಕಾವ್ಯಗಳಲ್ಲಿ ದೊರೆಯೋದಿಲ್ಲ. ಆದರೆ ತಮಿಳಿನಲ್ಲಿ ಅಂಬಿ ಅನ್ನೋ ಪದಕ್ಕೆ ತೆಪ್ಪ, ದೋಣಿ ಅಂತ ಅರ್ಥ ಈಗಲೂ ಬಳಕೆಯಲ್ಲಿದೆ. ಕನ್ನಡದಲ್ಲಿ ಅಂಬಿ ಬೇರೆ ಕಡೆ ಹೊತ್ತು ಕುಳಿತುಕೊಳ್ಳುತ್ತೆ. ಅಂಬಿಗ ಅಂದ್ರೆ ತೆಪ್ಪ ಹರಿಗೋಲು ನಡೆಸುವಾತ. ಅಂಬಿಗ ಅಂತಕ್ಕಂಥದ್ದು ಅಂಬಿ ಪದದ ಮೇಲೆ ಈಗ ಪ್ರತ್ಯಯವನ್ನು ಬಳಸಿ ಪಡೆದಂತಹ ನಾಮಪದ. ಸಂಸ್ಕೃತ ಮೂಲದ ದ್ರೋಣದ ತದ್ಭವ ದೋಣಿ ಬಂದು ಅಂಬಿನ ಹೊರಗಾಕಿದೆ. ಆದರೆ ಅಂಬಿ ಮಾತ್ರ ಅಂಬಿಗ ಪದದಲ್ಲಿ ಅವಿತು ಕುಳಿತುಕೊಂಡು ಉಳ್ಕೊಂಡಿದೆ ಅಂತ ನಾವು ಹೇಳ್ಬೋದು. ಅಂಬಿ ಅಂದ್ರೆ ಹರಿಯುವುದು, ಓಡ್ತಕ್ಕಂಥದ್ದು, ನೀರು ಅಂತಕ್ಕಂಥ ಅರ್ಥಗಳು ಕೂಡ ಇದಾವೆ. ಅಂಬು ಗಂಡಿ ಅಂತ ಹೇಳಿದ್ರೆ ನೀರನ್ನು ಹೊರಬಿಡ್ತಕ್ಕಂಥ ಗಂಡಿ. ಅಂಬು ಅಥವಾ ಅಂಬೆಗಾಲು ಅಂತ ಹೇಳಿದ್ರೆ ಹರಿತಕ್ಕಂಥ, ತೆವಳ್ತಕ್ಕಂಥ ಮಕ್ಕಳ ಒಂದು ಬಗೆಯ ನಡಿಗೆ. ನಮ್ಮ ಮುಂದಿನ ಶಬ್ದ ಈರ್, ಈಳ್, ಈ. ತಮಿಳಿನ ಸಿನಿಮಾ ಹಾಡುಗಳನ್ನ ಕೇಳಿದವರಿಗೆ ಈರಮಾನ ರೋಜಾ ಹೂವೆ ಪೂವೆ ಅಂತಕ್ಕಂಥ ಪದಗಳು ಪರಿಚಿತವಾಗಿರ್ತವೆ. ಕನ್ನಡದಲ್ಲಿ ತಾಜಾ ಅಂತ ಈಗ ಕರೆಯೋದಕ್ಕೆ ಸಮನಾದಂಥ ಪದ ಇದು. ಕನ್ನಡದಲ್ಲಿಯೂ ಕೂಡ ತಮಿಳಿನಂತೆ ಈರ್ ಅಂದ್ರೆ ಹಸಿ, ತೇವ, ಹಾಗೆಯೇ ಸೀಳು, ಸಿಗಿ, ಎಳೆ, ಬಲವಂತಿಂದ ಸೆಳಕು ಅಂತಕ್ಕಂಥ ಅರ್ಥಗಳಿದ್ದಾವೆ. ಈರ್ಪು ಅಂತ ಹೇಳಿದ್ರೆ ತೇವ, ಹಸಿ, ಸಿಗಿತ, ಸೆಳೆತ ಅಂತಕ್ಕಂಥ ಅರ್ಥಗಳು ತಮಿಳಿನಲ್ಲಿ ಸಿಗ್ತವೆ. ಕನ್ನಡದಲ್ಲಿ ಈರುಳ್ಳಿ ಅಥವಾ ನೀರುಳ್ಳಿ, ಹಾಗೆಯೇ ಈಚಲು ಅಂತಕ್ಕಂಥ ಪದಗಳಿದ್ದಾವೆ. ನಾವು ಈರ್ ಪ್ಲಸ್ ಉಳ್ಳಿ ಹಾಗೂ ಈರ್ ಪ್ಲಸ್ ಚೆಲ್ ಪದಗಳು ಕೂಡಿದಂತಹ ರೂಪಗಳಂತ ಗುರುತಿಸಬಹುದು. ಈಜು ಅಂತಕ್ಕಂಥ ಪದಗಳ ಒಳಗೆ ಈರ್ ಸೆಲ್ ಅಂದ್ರೆ ಹಸಿಯಾಗುವುದು, ನೀರಾಡುವುದು, ಒದ್ದಿಯಾಗುವುದು ಅಂತಕ್ಕಂಥ ಅರ್ಥಗಳಿದ್ದಾವೆ. ಇವೆಲ್ಲ ಪದಗಳಲ್ಲಿ ಈರ್ ಅಂತಕ್ಕಂಥದ್ದು ಹಸಿ, ನೀರು ಅಂತಕ್ಕಂಥ ಅರ್ಥದಲ್ಲಿ ಬಳಕೆಯಾಗಿದೆ. ಇದೇ ಇನ್ನೊಂದು ರೂಪದಲ್ಲಿ ಇರ್ಚಲು ಕೂಡ ಆಗಿದೆ. ಪಂಪ ಆದಿಪುರಾಣದಲ್ಲಿ ಕೆಂದಳಿರ್ಗಳ ಪೊಳೆವಿರಿಸಲ್ಗಳ ವಿಳಾಸಂ ಮರೆದರಲ್ಲಿ ಕೆಲವರ ನಿಬರೊಳ್ ಅಂತಾನೆ. ಇಲ್ಲಿ ಇರಿಸಲ್ ಅಂದ್ರೆ ಎಲೆಯಿಂದ ಮಾಡಿದ ನೀರು ಚಿಮುಕಿಸಿದ ಬೀಸಣಿಗೆಯ ಹಸಿ ತಂಗಾಳಿ ಅಂತಲೇ ಅರ್ಥ. ತಾಜಾ ಅನ್ನೋದಕ್ಕೆ ಸಮಾನವಾಗಿ ತಮಿಳರು ಈರಮಾನ ಅಂತ ಅಂದ್ರೆ ಹಸಿಯಾದ ಪದ ಅಂತಕ್ಕಂಥ ಪದವನ್ನು ಬಳಸ್ತಾರೆ. ತಾಜಾ ಅನ್ನೋದಕ್ಕೆ ಸಮನಾಗಿ ತಮಿಳರು ಈರಮಾನ ಅಂದ್ರೆ ಹಸಿಯಾದ ಪದವನ್ನ ಬಳಸ್ತಾರೆ. ಈರ್ಕೈ ಅಂದ್ರೆ ತಮಿಳಿನಲ್ಲಿ ಹಸಿಕೈ. ತುಳುವಿನಲ್ಲಿ ಇರೆಲ್, ಇರಲ್, ಇರಳಿ, ಇರ್ಚೆಲ್ ಅನ್ನೋದ ಪದಗಳಿಗೆ ಹಸಿ, ತೇವ, ನೀರು ಅಂತಕ್ಕಂಥ ಅರ್ಥಗಳಿದ್ದಾವೆ. ಮಲಯಾಳಂನಲ್ಲಿ ಈರೈನನಿ ಅಂತ ಹೇಳಿದ್ರೆ ನೀರು ಬೇದಿ ಅಂತಕ್ಕಂಥ ಅರ್ಥ ಇದೆ. ಈರ್ ಹನಿಯ ಇನ್ನೊಂದು ರೂಪ ಇಬ್ಬನಿ.
ಈಳೆ ಅಂದ್ರೆ ಹಸಿಯಾಗಿರ್ತಕ್ಕಂಥ ರಸಭರಿತವಾಗಿರ್ತಕ್ಕಂಥ ಹಣ್ಣು. ಕಿರು ಈಳೆ, ಕಿತ್ತೀಳೆ, ಪೇರೀಳೆ, ಪೇರೀಳೆ ಅಂತಕ್ಕಂಥ ಪದಗಳು ಬಂದಿದ್ದಾವೆ. 19ನೇ ಶತಮಾನಕ್ಕೆ ಸೇರಿರ್ತಕ್ಕಂಥ ನಿಘಂಟುಗಾರ ಯಾರಂತ ಗೊತ್ತಿಲ್ಲದೆ ಇರತಕ್ಕಂಥ ಕರ್ನಾಟಕ ಶಬ್ದಸಾರ ಈಳೆ ಎಂದು ನಾರಂಗಂ ಅಂತ ಹೇಳಿದ್ರೆ, ಲಿಂಗಮಂತ್ರಿ ರಚಿಸಿರ್ತಕ್ಕಂಥ 16ನೇ ಶತಮಾನದ ಕಬ್ಬಿಗರ ಕೈಪಿಡಿ ನಾರಂಗಂ ಈಳೆಯಕ್ಕುಂ ಅಂತ ಮತ್ತೆ ಕುಳಿಗೆ ಈರ್ಕುಳಿಯಕ್ಕುಂ ಅಂತ ತಿಳಿಸ್ತದೆ. ಇದೇ ಅಂತ ಹೇಳಿದ್ರೆ 16ನೇ ಶತಮಾನದ ವಿರಕ್ತ ತೋಟದಾರ್ಯ ರಚಿಸಿರ್ತಕ್ಕಂಥ ಕರ್ನಾಟಕ ಶಬ್ದ ಮಂಜರಿ ನಾರಂಗಂ ಎನೆ ಈಳೆ, ಹಾಗೆ 17ನೇ ಶತಮಾನದ ಸೂರ್ಯ ಕವಿಯ ಕವಿಕಂಠೆಹಾರ ಮೇದಿನೊಳಗೆ ಈಳೆ ಎಂಬುದು ನಾರಂಗಂ ಅಂತ ತಿಳಿಸ್ತವೆ. ಇದರಿಂದ ಈರ್ ಈಳ್ ಮೂಲದ ಹಸಿ ನೀರು ತೇವ ಅಂತಕ್ಕಂಥ ಪದ ಅನ್ನತಕ್ಕಂಥದ್ದು ನಮಗೆ ಸ್ಪಷ್ಟ ಆಗುತ್ತೆ. ತೆಲುಗಿನಲ್ಲಿ ಈಡ ಈಡೆ ಅಂದ್ರೆ ಕೆಂಪು ಕಿತ್ತಳೆ ಹಣ್ಣು ಅಂತ ಅರ್ಥ. ಇದರಲ್ಲಿ ಕೂಡ ಈರ್ ಪದ ಅಡಗಿದೆ. ಮರದಿಂದ ಈರ್ ಈಡ್ ಸೆಳೆಯುವಾತ ತೆಗಿತಕ್ಕಂಥವನೇ ಈಡಿಗ ಈಡಿಗ. 10ನೇ ಶತಮಾನದ 11ನೇ ಶತಮಾನದ ನಯಸೇನನ ಧರ್ಮಾಮೃತದಲ್ಲಿ ಈಳ್ಕೊಳು ಶಬ್ದ ನಮಗೆ ಕಾಣಿಸ್ಕೊಳ್ಳುತ್ತೆ. ಪಂಪನ ಆದಿಪುರಾಣದಲ್ಲಿ ಈಳ್ಕೊಳ್ಳಂದ್ರೆ ಸೆಳೆದುಕೊಳ್ಳುವಂತ ಅರ್ಥದಲ್ಲಿ ಆತ ಬಳಸಿದ್ದಾನೆ. 13ನೇ ಶತಮಾನದಂತಹ ಕೇಶಿರಾಜನ ಶಬ್ದಮಣಿ ದರ್ಪಣ, 14ನೇ ಶತಮಾನದ ಲೇಖಕ ಗೊತ್ತಿಲ್ಲದೆ ಇರತಕ್ಕಂಥ ಕರ್ನಾಟಕ ಶಬ್ದಸಾರ ಮತ್ತು ಕರ್ನಾಟಕ ನಿಘಂಟು, 16ನೇ ಶತಮಾನದ ವಿರಕ್ತ ತೋಟದಾರ್ಯನ ಕರ್ನಾಟಕ ಶಬ್ದ ಮಂಜರಿ, 17ನೇ ಶತಮಾನದ ಶೃಂಗಾರ ಕವಿಯ ಕರ್ನಾಟಕ ಸಂಜೀವನಮ್ಮು, 17ನೇ ಶತಮಾನದ ಸೂರ್ಯ ಕವಿಯ ಕವಿಕಂಠಿಹಾರ ನಿಘಂಟುಗಳು ಈಳು ಪದಕ್ಕೆ ಸೀಳು, ಸಿಗಿ, ಬಲವಂತ ಎಳೆ ಅಂತಕ್ಕಂಥ ಅರ್ಥಗಳನ್ನ ಕೊಟ್ಟಿದ್ದಾರೆ. ಇದು ಈಳ್ಕೈ, ಈಳಿಗೈ, ಈಳಿಗೆ ಪದದೊಳಗಡೆ ಅಡಕೊಂಡಿದೆ. ಆಡು ಭಾಷೆಯಲ್ಲಿ ಅತ್ಯಂತ ಸಾಮಾನ್ಯವಾಗಿರ್ತಕ್ಕಂಥ ಈಳಿಗೆ ಅಂತಕ್ಕಂಥ ಈ ಪದ ಮೊದಲ ಬಾರಿಗೆ ನಮಗೆ 17ನೇ ಶತಮಾನದಲ್ಲಿ ಕವಿಕಂಠಿಹಾರ ನಿಘಂಟಿನಲ್ಲಿ ಕೊಯ್ಗತ್ತಿ ಎಂತಕ್ಕಂಥ ಅರ್ಥದಲ್ಲಿ ಕಾಣಿಸ್ಕೊಳ್ತದೆ. ತಮಿಳಿನಲ್ಲಿ ಇದು ಇಳು, ಇರುಪ್ಪು, ಇರುವೈ, ಇರುವಲ್ ಆಗಿ ಕಾಣಿಸಿಕೊಂಡ್ರೆ, ಮಲಯಾಳಂನಲ್ಲಿ ಇರುಪ್ಪು, ಇಳುವೈ, ಇರುವಲ್ ಆಗಿ ಕಾಣಿಸ್ಕೊಳ್ಳುತ್ತೆ. ಮಲಯಾಳಂನಲ್ಲಿ ಇಳಕ್ಕು, ತೆಲುಗಿನಲ್ಲಿ ಇಡಿಚು ರೂಪದಲ್ಲಿ ಕೂಡ ಇದು ಕಾಣಿಸ್ಕೊಳ್ಳುತ್ತೆ. ದ್ರಾವಿಡ ಭಾಷೆಗಳಲ್ಲಿ ಈರ್ ಈಳ್ ಪದಗಳಿಗೆ ನೀರು, ಹಸಿ, ತೇವ, ಸಿಹಿ, ಸೆಳೆ, ಸೀಳು ಅಂತಕ್ಕಂಥ ಅರ್ಥಗಳಿರೋದು ಗೊತ್ತಾಗುತ್ತೆ. ನಾವು ಮುಂದಿನ ವಿಡಿಯೋದಲ್ಲಿ ಕಣ್ಮರೆಯಾದ ಕನ್ನಡದ ಇತರ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.